ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾವೆಲ್ಲರೂ ಕೂಡ ಶ್ರಾವಣ ಮಾಸದಲ್ಲಿ ವರಮಹಾಲಕ್ಷ್ಮಿಯನ್ನು ಮನೆಗೆ ಕರೆಸಿ ಆರಾಧನೆಯನ್ನು ಮಾಡಿದ್ದಾಯಿತು. ಈಗ ಭಾದ್ರಪದ ಮಾಸದಲ್ಲಿ ಸ್ವರ್ಣ ಗೌರಿಯನ್ನು ಅಥವಾ ಗೌರಮ್ಮನ್ನು ನಾವು ಮನೆಗೆ ಕರೆದು ಪೂಜೆಯನ್ನು ಮಾಡಿ ಕಳಿಸ್ಕೊಡ್ಬೇಕು. ಹಾಗಾಗಿ ಹೇಗೆ ಸ್ವರ್ಣ ಗೌರಿ ವ್ರತವನ್ನು ಆಚರಣೆಯನ್ನು ಮಾಡಬೇಕು, ಹಾಗೆ ಯಾವ ಶುಭ ಮುಹೂರ್ತದಲ್ಲಿ ಆಚರಣೆಯನ್ನು ಮಾಡಬೇಕು, ಸ್ವರ್ಣ ಗೌರಿಗೆ ಹೇಗೆ ಮಂತ್ರಸಹಿತವಾಗಿ ಸರಳವಾಗಿ ಮನೆಯಲ್ಲಿ ಪೂಜೆಯನ್ನು ಮಾಡ್ಕೊಳ್ಬಹುದು, ಹಾಗೆ ಯಾರ ಮನೆಯಲ್ಲಿ ಸ್ವರ್ಣಗೌರಿಯನ್ನು ತಂದು ಇಟ್ಟು ಪೂಜೆಯನ್ನು ಮಾಡುವಂಥ ಪದ್ಧತಿ ಇರಲ್ಲ, ಅವರು ಹೇಗೆ ಪೂಜೆಯನ್ನು ಮಾಡ್ಕೊಳ್ಬೇಕು, ಎಲ್ಲದರ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಭಾದ್ರಪದ ಮಾಸದ ಗಣೇಶ ಚತುರ್ಥಿಯ ಹಿಂದಿನ ದಿನ, ಅಂದರೆ ಗಣಪತಿ ಹಬ್ಬದ ಹಿಂದಿನ ದಿನ, ಸೂರ್ಯನು ಸಿಂಹರಾಶಿಯಲ್ಲಿದ್ದಾಗ ಶುಕ್ಲ ಪಕ್ಷದ ತೃತೀಯ ತಿಥಿಯಂದು ಸ್ವರ್ಣಗೌರಿ ವ್ರತವನ್ನು ಆಚರಣೆಯನ್ನು ಮಾಡಬೇಕು ಅಂತ ಹೇಳಲಾಗುತ್ತೆ. ಅದೇ ಪ್ರಕಾರವಾಗಿ ನಾವು ಕೂಡ ಆಚರಣೆಯನ್ನು ಮಾಡ್ತಿದ್ದೀವಿ. ಸ್ವರ್ಣ ಅಂದರೆ ಚಿನ್ನ ಅಥವಾ ಬಂಗಾರ ಅಂತ. ಗೌರಿ ಅನ್ನೋದು ಪಾರ್ವತಿಯ ಮತ್ತೊಂದು ಹೆಸರು. ಹಾಗಾಗಿ ಚಿನ್ನದ ಬಣ್ಣವನ್ನು ಹೊಂದಿರುವಂತಹ ಗೌರಿಯನ್ನು ತಂದು ನಾವು ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡಬೇಕು ಅಂತ ಹೇಳಲಾಗುತ್ತೆ, ಅಂದರೆ ಈ ಸ್ವರ್ಣಗೌರಿ ವ್ರತದಲ್ಲಿ. ಹಾಗಾಗಿ ನಾವು ಈಗಲೂ ಕೂಡ ಈ ಪದ್ಧತಿಯನ್ನು ಬಹಳಷ್ಟು ಜನ ಅನುಸರಣೆಯನ್ನು ಮಾಡ್ತಾ ಇದ್ದಾರೆ. ಅದೇನು ಅಂತಂದರೆ ಅರಿಶಿನ, ಅಂದರೆ ಚಿನ್ನದ ಬಣ್ಣ ಅಂದರೆ ಅರಿಶಿನ. ಹಾಗಾಗಿ ಅರಿಶಿಣದಲ್ಲಿ ಮಾಡಿದಂತಹ ಗೌರಿಯನ್ನು ಇಟ್ಟು ಆರಾಧನೆಯನ್ನು ಮಾಡೋದು ಕೂಡ ಪದ್ಧತಿಯಾಗಿದೆ. ಈಗ ಬಹಳಷ್ಟು ಜನ ಗಣೇಶನನ್ನು ಹೊರಗಡೆಯಿಂದ ಅಂದರೆ ಅಂಗಡಿಗಳಲ್ಲಿ, ಮಾರುಕಟ್ಟೆಗಳಲ್ಲಿ ತೆಗೆದುಕೊಂಡು ಬಂದು ಪೂಜೆಯನ್ನು ಮಾಡೋದು ಕೂಡ ಉಂಟು. ಅದೇ ಪ್ರಕಾರವಾಗಿ ಗೌರಮ್ಮನನ್ನು ಕೂಡ, ಅಂದರೆ ಮಣ್ಣಿನಲ್ಲಿ ಮಾಡಿದಂತಹ ಗೌರಮ್ಮನನ್ನು ಕೂಡ ತಂದು ಪೂಜೆಯನ್ನು ಮಾಡೋದು ಈಗ ಒಂದು ವಾಡಿಕೆಯಾಗಿದೆ. ಹಾಗಾಗಿ ಎರಡೂ ರೀತಿಯಲ್ಲಿ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಪೂಜೆಯನ್ನು ಮಾಡಿಕೊಳ್ಬಹುದು. ಯಾರು ಈ ಸ್ವರ್ಣಗೌರಿಯನ್ನೇ ತಂದು ಮನೆಯಲ್ಲಿಟ್ಟು ಪೂಜೆಯನ್ನು ಯಾರು ಮಾಡ್ತಾರೆ ಅವರಿಗೆ ಸಕಲ ಸಂಪತ್ತು, ಸಮೃದ್ಧಿ, ಹಾಗೆ ಮನೆಯಲ್ಲಿ ಶಾಂತಿ ಆಗಿರ್ಬೋದು ಮತ್ತು ವೈವಾಹಿಕ ಸಂತೋಷ, ಜೊತೆಗೆ ಗೌರಿ ದೇವಿಯ ಸದ್ಗುಣಗಳು ಕೂಡ ಅವರಿಗೆ ಪ್ರಾಪ್ತಿಯಾಗುತ್ತೆ. ಅಂದರೆ ಅವಳ ಆಶೀರ್ವಾದ ದೊರಕುತ್ತೆ ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕೆ ಸ್ವರ್ಣಗೌರಿ ವ್ರತದಂದು ಮದುವೆಯಾಗಬೇಕಾಗಿರುವಂತಹ ಕನ್ಯೆಯರು ಕೂಡ ಆಚರಣೆಯನ್ನು, ಅಂದರೆ ಈ ಸ್ವರ್ಣಗೌರಿಯ ಒಂದು ಪೂಜೆಯನ್ನು ಮಾಡೋದ್ರಿಂದ ಅವರಿಗೆ ಉತ್ತಮವಾದಂಥ ವರ ದೊರಕ್ತಾನೆ ಅಂತ ಹೇಳಲಾಗುತ್ತೆ. ಇನ್ನು ಯಾರು ಮದುವೆಯಾಗಿದ್ದು ಸುಮಂಗಲಿಯರು ಆಚರಣೆಯನ್ನು ಮಾಡ್ತೀರಾ ಅವರಿಗೆ ಸಂತಾನ ಫಲವತ್ತತೆಗೆ ತಾಯಿಯ ಒಂದು ಅನುಗ್ರಹ ಆಗುತ್ತೆ. ಜೊತೆಗೆ ಕುಟುಂಬಕ್ಕೆ ಒಂದು ಏಳಿಗೆಗೆ, ಪ್ರಗತಿಗೆ ಮತ್ತು ಸುಖ ಸಮೃದ್ಧಿಗೆ ತಾಯಿಯ ಆಶೀರ್ವಾದದ ಜೊತೆಗೆ ಪತಿಯ ದೀರ್ಘಾಯುಷ್ಯಕ್ಕೆ ದೀರ್ಘ ಸುಮಂಗಲಿಯ ಒಂದು ಆಶೀರ್ವಾದವೂ ಕೂಡ ಗೌರಿ ತಾಯಿಯಿಂದ ದೊರಕುತ್ತೆ. ಹಾಗಾಗಿ ಮದುವೆಯಾಗಿರುವಂತಹ ಮಹಿಳೆಯರಾಗಿರಬಹುದು ಅಥವಾ ಮದುವೆ ಆಗಬೇಕಾಗಿರುವಂತಹ ಕನ್ಯೆಯರು ಆಗಿರಬಹುದು, ತಪ್ಪದೇ ಸ್ವರ್ಣಗೌರಿ ವ್ರತವನ್ನು ಆಚರಣೆಯನ್ನು ಮಾಡಬೇಕು ಅಂತ ಹೇಳಲಾಗುತ್ತೆ. ಶಿವನ ಪತ್ನಿಯಾದಂತಹ ಗೌರಿ ದೇವಿಯು ತನ್ನ ತವರು ಮನೆಗೆ ಬರ್ತಾಳೆ. ಮರುದಿನ ಗಣೇಶನು ಬಂದು ಅವಳನ್ನು ಕೈಲಾಸಕ್ಕೆ ಕರೆದುಕೊಂಡು ಹೋಗ್ತಾನೆ ಅನ್ನೋದು ನಂಬಿಕೆ. ಹಾಗಾಗಿ ನಾವು ಮನೆಗೆ ಬಂದಂತಹ ಗೌರಿ ದೇವಿಯನ್ನು ನಮ್ಮ ಯಥಾಶಕ್ತಿಯ ಅನುಸಾರವಾಗಿ ತಾಯಿಯನ್ನು ಸತ್ಕರಿಸಿ ಅವಳಿಗೆ ಬಾಗೀನವನ್ನು ಕೊಟ್ಟು ಕಳುಹಿಸೋದು ಪದ್ಧತಿಯಾಗಿದೆ. ಹಾಗಾಗಿ ನಾವು ಯಾವ ಒಂದು ಶುಭ ಮುಹೂರ್ತದಲ್ಲಿ ತಾಯಿಗೆ ಪೂಜೆಯನ್ನು ಮಾಡಿ ಬಾಗಿನವನ್ನು ಸಮರ್ಪಣೆ ಮಾಡಬೇಕು ಅಂತ ನೋಡೋಣ. ತೃತೀಯ ತಿಥಿ ಪ್ರಾರಂಭ ಆಗೋದು ಸೆಪ್ಟೆಂಬರ್ ಐದನೇ ತಾರೀಕು ಹನ್ನೆರಡು ಗಂಟೆ ಇಪ್ಪತ್ತೊಂದು ನಿಮಿಷ, ಅಂದರೆ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೊಂದು ನಿಮಿಷಕ್ಕೆ ಪ್ರಾರಂಭವಾಗಿ ಸೆಪ್ಟೆಂಬರ್ ಆರನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆಗೆ ತೃತೀಯ ತಿಥಿ ಮುಕ್ತಾಯ ಆಗುತ್ತೆ. ಹಾಗಾಗಿ ನಾವು ಐದನೇ ತಾರೀಕು ತೃತೀಯ ತಿಥಿ ಪ್ರಾರಂಭವಾಗಿದ್ರೂ ಕೂಡ ನಾವು ಸೂರ್ಯೋದಯವನ್ನು ಲೆಕ್ಕಕ್ಕೆ ತೆಗೆದುಕೊಂಡು ಸೆಪ್ಟೆಂಬರ್ ಆರನೇ ತಾರೀಕು ಬೆಳಗ್ಗೆ ಗೌರಿ ಹಬ್ಬವನ್ನು ಅಥವಾ ಸ್ವರ್ಣಗೌರಿ ವ್ರತವನ್ನು ಆಚರಣೆಯನ್ನು ಮಾಡಬೇಕಾಗುತ್ತೆ. ಈ ಬಾರಿ ಸೆಪ್ಟೆಂಬರ್ ಆರನೇ ತಾರೀಕು ಶುಕ್ರವಾರ ಬಿದ್ದಿರೋದ್ರಿಂದ ಗೌರಿಯನ್ನು ಪೂಜೆ ಮಾಡೋಕ್ಕೆ ಬಹಳ ಶ್ರೇಷ್ಠ. ಹಾಗೆ ಶುಭ ಮುಹೂರ್ತವನ್ನು ನೋಡಿದ್ರೆ ಪ್ರಾತಃ ಕಾಲ ಗೌರಿ ಪೂಜೆಗೆ ಬಹಳ ಶ್ರೇಷ್ಠವಾದಂಥ ಮುಹೂರ್ತ ಆರು ಗಂಟೆ ಇಪ್ಪತ್ತೊಂದು ನಿಮಿಷದಿಂದ ಎಂಟು ಗಂಟೆ ನಲವತ್ತೊಂಬತ್ತು ನಿಮಿಷದವರೆಗೂ ಕೂಡ ಪೂಜೆಗೆ ಒಳ್ಳೆಯ ಒಂದು ಮುಹೂರ್ತ ಇದೆ. ಹಾಗೆ ಹಸ್ತ ನಕ್ಷತ್ರ ಚಾಲ್ತಿಯಲ್ಲಿರುತ್ತೆ. ಜೊತೆಗೆ ಸಿಂಹ ಲಗ್ನದಲ್ಲಿ ನೀವು ಪೂಜೆಯನ್ನು ಮಾಡ್ಕೊಳ್ತೀರ. ಹಾಗಾಗಿ ಆದಷ್ಟು ಇದೇ ಒಂದು ಲಗ್ನದಲ್ಲಿ ಅಥವಾ ಇದೇ ಒಂದು ಮುಹೂರ್ತದಲ್ಲಿ ನೀವು, ಯಾಕಂದರೆ ಎರಡು ಗಂಟೆ ಇಪ್ಪತ್ತೆಂಟು ನಿಮಿಷಗಳ ಕಾಲ ನಮಗೆ ಪೂಜೆಯ ಒಂದು ಸಮಯ ಸಿಗುತ್ತೆ. ಹಾಗಾಗಿ ಆರಾಮಾಗಿ ನಾವು ಈ ಒಂದು ಪೂಜೆಯನ್ನು ಮಾಡ್ಕೊಳ್ಬಹುದು. ಈಗ ಗೌರಮ್ಮನನ್ನು ತಂದು ಪ್ರತಿಷ್ಠಾಪನೆಯನ್ನು ಮಾಡಿ ಪೂಜೆ ಮಾಡೋರು ಮನೆಯಲ್ಲಿ ಈ ರೀತಿಯಲ್ಲಿ ಈ ಒಂದು ಸಮಯದಲ್ಲಿ ಮಾಡ್ಕೊಳ್ಬಹುದು. ಯಾರ ಮನೆಯಲ್ಲಿ ಪ್ರತಿಷ್ಠಾಪನೆ ಇರಲ್ಲ ಅಂದರೆ ಈಗ ನಮ್ಮ ಮನೆಯಲ್ಲೂ ಕೂಡ ನಾವು ನಾಗನಿಗೆ ತನಿಯಿರೋ ಕಾರಣ ನಾವು ಕೂಡ ಗಣೇಶನನ್ನು ತಂದು ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡಲ್ಲ. ಹಾಗಾಗಿ ನಿಮ್ಮ ಮನೆಯಲ್ಲಿ ತನಿ ಇರುವ ಪದ್ಧತಿ ಇಲ್ಲ ಅಂದರೂ ಕೂಡ ಕೆಲವರ ಮನೆಯಲ್ಲಿ ಗಣೇಶನನ್ನು ತಂದು ಇಡುವಂತಹ ಪದ್ಧತಿ ಇಲ್ಲದೇ ಇದ್ದರೆ ಅವರು ಕೂಡ ಆರಾಮಾಗಿ ನಿಮ್ಮ ಮನೆಯಲ್ಲಿ ಚಿಕ್ಕದೊಂದು ವಿಗ್ರಹ ಇದ್ದರೆ ಅದನ್ನು ಕೂಡ ಪೂಜೆ ಮಾಡ್ಬೋದು. ಅಥವಾ ಶಿವ ಪಾರ್ವತಿಯ ಒಂದು ಫೋಟೋ ಇದ್ದರೆ ಅಲ್ಲಿಗೂ ಕೂಡ ನೀವು ಮನೆಯಲ್ಲಿ ಪೂಜೆಯನ್ನು ಮಾಡಿ ಯಥಾ ಪ್ರಕಾರವಾಗಿ ನೈವೇದ್ಯವನ್ನೆಲ್ಲ ಮಾಡಿಕೊಂಡು ನಂತರ ನೀವು ದೇವಸ್ಥಾನಗಳಲ್ಲಿ ಎಲ್ಲ ಈಗ ಆಲ್ಮೋಸ್ಟ್ ಎಲ್ಲ ದೇವಸ್ಥಾನಗಳಲ್ಲಿ ಗೌರಿಯನ್ನು ಹಾಗೆ ಗಣೇಶನನ್ನು ಸ್ಥಾಪನೆಯನ್ನು ಮಾಡಿರ್ತಾರೆ. ಭಕ್ತರಿಗೆ ಪೂಜೆಯನ್ನು ಮಾಡೋಕ್ಕೆ ಅವಕಾಶವನ್ನು ಕೂಡ ಮಾಡಿಕೊಟ್ಟಿರ್ತಾರೆ. ಹಾಗಾಗಿ ನಾವು ಗೌರಿಯ ಪೂಜೆಗೆ ಏನು ಬೇಕು ಎಲ್ಲ ಪದಾರ್ಥ ಸಾಮಗ್ರಿಗಳನ್ನು ತೆಗೆದಿಟ್ಕೊಂಡು ಅಲ್ಲಿಗೆ ಹೋಗಿ ಗೌರಮ್ಮನಿಗೆ ಪೂಜೆಯನ್ನೆಲ್ಲ ಮಾಡಿಕೊಂಡು ಅಲ್ಲಿಗೆ ಬಂದಿರುವಂತಹ ಮುತ್ತೈದೆಯರಿಗೆ ಬಾಗಿನ ಆಗಿರ್ಬೋದು ಅಥವಾ ತಾಂಬೂಲವನ್ನು ಕೊಟ್ಟು ಮನೆಗೆ ಬರಬಹುದು. ಇದಿಷ್ಟು ಕೂಡ ಆಚರಣೆ ಮಾಡುವಂಥ ಸರಳವಾದಂತಹ ಪದ್ಧತಿಯಾಗಿದೆ. ಮೊದಲು ಈ ದಿನ ಪೂಜೆಯನ್ನು ಮಾಡುವಂಥವರು ತಲೆ ಮೇಲೆ ಎಣ್ಣೆಯನ್ನು ಹಚ್ಕೊಂಡು ಅರಿಶಿಣ ಸ್ನಾನವನ್ನು ಅಂದರೆ ಎಣ್ಣೆ ನೀರನ್ನು ಹಾಕ್ಕೊಳ್ಬೇಕಾಗುತ್ತೆ. ಎಣ್ಣೆ ಸ್ನಾನ ಮಾಡೇ ಮಹಿಳೆಯರು ಗೌರಿ ಪೂಜೆಯನ್ನು ಮಾಡ್ಕೊಳ್ಬೇಕು. ಯಾವುದೇ ಒಂದು ಮಂಗಳಕರ ವ್ರತಗಳಾಗಿದ್ರೂ ಕೂಡ ಎಣ್ಣೆ ಸ್ನಾನ ಮಾಡೇ ಪೂಜೆಯನ್ನು ಮಾಡಿದ್ರೆ ಬಹಳ ಶ್ರೇಷ್ಠ. ಇನ್ನು ಮನೆಯನ್ನೆಲ್ಲ ಗಂಜಲವನ್ನು ಹಾಕಿ ಎಲ್ಲ ಪ್ರೋಕ್ಷಣೆಯನ್ನು ಮಾಡಿಟ್ಕೊಂಡು ಮನೆಯೆಲ್ಲ ಗುಡಿಸಿ ಒರೆಸಿ ಎಲ್ಲವನ್ನು ಕೂಡ ರೆಡಿ ಮಾಡ್ಕೊಳ್ಬೇಕು. ಹೆಚ್ಚಾಗಿ ಬಹಳನೇ ಒಂದು ಅರಿಶಿಣದ ಗೌರಿಯನ್ನು ಮಾಡೇ ಪೂಜೆಯನ್ನು ಮಾಡೋದು ಬಹಳಷ್ಟು ಜನರ ಸಂಪ್ರದಾಯ ಕೂಡ ಆಗಿದೆ. ಯಾರು ಆ ರೀತಿ ಅಂದರೆ ಅರಿಶಿಣದ ಗೌರಿಯನ್ನು ಇಡಲ್ಲ ಅಂಥವ್ರು ಬೇಕಿದ್ದರೆ ಮಣ್ಣಿನಿಂದ ಮಾಡಿದಂತಹ ಗೌರಮ್ಮನನ್ನು ತಂದು ಕೂಡ ಪ್ರತಿಷ್ಠಾಪನೆಯನ್ನು ಮಾಡ್ಕೊಳ್ಬಹುದು. ಇನ್ನು ಪೂಜೆಗೆ ಅಗತ್ಯವಿರುವಂಥ ಎಲ್ಲ ಸಾಮಗ್ರಿಗಳನ್ನು ಅಂದರೆ ಅರಿಶಿನ, ಕುಂಕುಮ, ಕರ್ಪೂರ, ಗಂಧದ ಕಡ್ಡಿ, ಹಣ್ಣುಗಳು ಮತ್ತು ನೈವೇದ್ಯಕ್ಕೆ ಸಂಬಂಧಪಟ್ಟಂತಹ ಆಹಾರ ಪದಾರ್ಥಗಳಾಗಿರ್ಬೋದು. ಇನ್ನು ಮುಖ್ಯವಾಗಿ ಹದಿನಾರು ಎಳೆ ಹಾಗೂ ಹದಿನಾರು ಗಂಟುಗಳಿರುವಂತಹ ವ್ರತದ ದಾರವನ್ನು ಕೂಡ ರೆಡಿ ಮಾಡಿಟ್ಕೊಳ್ಬೇಕಾಗುತ್ತೆ. ಮತ್ತು ಪಂಚಾಮೃತ ಅಭಿಷೇಕಕ್ಕೆ ಅಂತ ಹೇಳಿ ಹಸಿ ಹಾಲು, ಮೊಸರು, ಜೇನುತುಪ್ಪ ಮತ್ತು ತುಪ್ಪದ ಮಿಶ್ರಣ, ಹಾಗೆ ಎಳೆನೀರು ಅಥವಾ ಬಾಳೆಹಣ್ಣು ಪಂಚಾಮೃತಕ್ಕೆ ಅಂತ ಇದೆಲ್ಲವನ್ನು ಕೂಡ ರೆಡಿ ಮಾಡಿಟ್ಕೊಳ್ಬೇಕು. ನಂತರ ಅಕ್ಕಪಕ್ಕದಲ್ಲಿ ಕಟ್ಟೋಕೆ ಬಾಳೆದಿಂಡು ಹಾಗೆ ಮಾವಿನ ತೋರಣ ಎಲ್ಲವನ್ನ ಕೂಡ ರೆಡಿ ಮಾಡಿಟ್ಕೊಳ್ಬೇಕು. ಮುಖ್ಯವಾಗಿ ಪೂಜೆಗೆ ಕುಳಿತುಕೊಳ್ಳಲು ಮಣೆ ಆಗಿರ್ಬೋದು ಅಥವಾ ಚಾಪೆಯನ್ನಾದರೂ ಕೆಳಗೆ ಹಾಕ್ಕೊಂಡು ನೀವು ಕೂತ್ಕೊಳ್ಬೇಕಾಗತ್ತೆ ಪೂಜೆ ಮಾಡೋರು. ಇನ್ನು ಗೌರಿಗೆ ಸಂಬಂಧಪಟ್ಟಂತಹ ಬಿಚ್ಚೋಲೆ ಸೆಟ್ ಬರುತ್ತಲ್ಲ, ನಿಮಗೆ ಗೊತ್ತಿರ್ಬೋದು, ಬಾಚಣಿಗೆ ಹಾಗೆ ಕರಿಮಣಿ ಮತ್ತು ಅರಿಶಿನ ಕುಂಕುಮ ಇದೆಲ್ಲವನ್ನು ಕೂಡ ಮುಖ್ಯವಾಗಿ ಎತ್ತಿಟ್ಕೊಳ್ಬೇಕು. ಮತ್ತು ಗೌರಿಗೆ ಕೊಡೋಕ್ಕಾಗಿ ಅಂದರೆ ಗೌರಮ್ಮನಿಗೆ ಅಂತಲೇ ಒಂದು ಬಾಗಿನವನ್ನು ಕೂಡ ರೆಡಿ ಮಾಡಿ ಇಟ್ಕೊಳ್ಬೇಕಾಗತ್ತೆ. ಹಾಗೆ ಗೌರಮ್ಮನಿಗೆ ಆರತಿಯನ್ನು ಮಾಡೋರು ಹೂರಣದ ಆರತಿ ಮಾಡಿದ್ರೆ ಬಹಳ ಶ್ರೇಷ್ಠ. ಹಾಗಾಗಿ ಹೂರಣದ ಆರತಿಯನ್ನು ಕೂಡ ರೆಡಿ ಮಾಡಿಟ್ಕೊಳ್ಳಿ. ಇನ್ನು ಕೆಂಪಾರತಿ ಬೇಕಾಗುತ್ತೆ. ಹಾಗಾಗಿ ತಾಯಿಗೆ ಸ್ವಲ್ಪ ಸುಣ್ಣವನ್ನು ಹಾಕಿ ಅರಿಶಿನವನ್ನು ಹಾಕಿ ತುಪ್ಪದ ಒಂದು ಆರತಿಯನ್ನು ಕೂಡ ರೆಡಿ ಮಾಡಿಟ್ಕೊಳ್ಬೇಕು. ಇದನ್ನು ಕೆಂಪಾರತಿಯಾಗಿ ನೀವು ಗೌರಮ್ಮನಿಗೆ ಮಾಡಬೇಕಾಗುತ್ತೆ. ಇನ್ನು ಮುಖ್ಯವಾಗಿ ಉಪಾಯನ ದಾನ ಅಂದರೆ ಬ್ರಾಹ್ಮಣರಿಗೆ ಆಗಿರ್ಬೋದು ಅಥವಾ ಬ್ರಾಹ್ಮಣ ಮುತ್ತೈದೆಗೆ ಕೊಡುವಂತಹ ಉಪಾಯನ ದಾನವನ್ನು ಎತ್ತಿಟ್ಕೊಳ್ಬೇಕು. ಜೊತೆಗೆ ತೆಂಗಿನಕಾಯಿ, ಹೂಗಳು, ಪತ್ರೆ ಎಲ್ಲವನ್ನ ಕೂಡ ನೀವು ರೆಡಿ ಮಾಡಿ ಪೂಜೆಗೆ ಇಟ್ಕೊಳ್ಬೇಕು. ಹಾಗೆ ಬಹಳ ಮುಖ್ಯವಾಗಿ ಗೆಜ್ಜೆ ವಸ್ತ್ರ, ಗೆಜ್ಜೆ ವಸ್ತ್ರ ಇಲ್ಲದೆ ಗೌರಿಯ ಒಂದು ಪೂಜೆ ಇಲ್ಲ, ಮಹಾಲಕ್ಷ್ಮಿಯ ಪೂಜೆ ಕೂಡ ಇಲ್ಲ. ಹಾಗಾಗಿ ತಪ್ಪದೇ ಗೆಜ್ಜೆ ವಸ್ತ್ರವನ್ನು ಇರಿಸಿ. ಸಾಮಾನ್ಯವಾಗಿ ಮೊದಲು ಅಂದರೆ ಎಷ್ಟು ಎಣಿಕೆಯಲ್ಲಿ ಬೇಕು, ಎಷ್ಟು ಸಂಖ್ಯೆಯಲ್ಲಿ ಬೇಕು ಅಂದರೆ ಸಾಮಾನ್ಯವಾಗಿ ಎಲ್ಲರೂ ಪೂಜೆ ಮಾಡೋಕ್ಕೆ ಬಳಸುವಂಥದ್ದು ಹದಿನೆಂಟು ಪ್ಲಸ್ ಎರಡು ಗೆಜ್ಜೆ ವಸ್ತ್ರ ಮುಖ್ಯ. ಅದಾದ್ರ ಮೇಲೆ ನೀವು ಹದಿ ಹದಿನಾರು ಎಳೆಯ ಗೆಜ್ಜೆ ವಸ್ತ್ರವನ್ನಾದರೂ ಇರಿಸ್ಕೊಳ್ಬೋದು ಅಥವಾ ನೂರ ಎಂಟು ಎಳೆಯ ಗೆಜ್ಜೆ ವಸ್ತ್ರವನ್ನಾದರೂ ಕೂಡ ಇರಿಸ್ಕೊಳ್ಬೋದು. ಅದು ನಿಮ್ಮ ಅನುಕೂಲ. ಮುಖ್ಯವಾಗಿ ಹದಿನೆಂಟು ಪ್ಲಸ್ ಎರಡು ಗೆಜ್ಜೆ ವಸ್ತ್ರ ಗೌರಮ್ಮನಿಗೆ. ಇನ್ನು ಮುಖ್ಯವಾಗಿ ಗಣೇಶನಿಗೂ ಕೂಡ ಪೂಜೆಯನ್ನು ಮಾಡಬೇಕಾಗುತ್ತೆ. ಹಾಗಾಗಿ ಗಣಪತಿಗೂ ಕೂಡ ಇಪ್ಪತ್ತೊಂದು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ರೆಡಿ ಮಾಡಿ ಇಟ್ಕೊಳ್ಬೇಕು ಮತ್ತು ಗಣಪತಿಯ ವಿಗ್ರಹವನ್ನು ಕೂಡ ಇಟ್ಕೊಳ್ಬೇಕಾಗುತ್ತೆ.
ಇನ್ನು ಕಲಶದಲ್ಲಿ ಪೂಜೆಗೆ ನೀರನ್ನು ರೆಡಿ ಮಾಡಿ ಇಟ್ಕೊಳ್ಬೇಕು. ಹಾಗೆ ಆ ಸಂಕಲ್ಪವನ್ನು ಮಾಡೋಕ್ಕೆ ನೀರನ್ನು ಇಟ್ಕೊಳ್ಬೇಕು. ಮತ್ತು ಎರಡು ತಟ್ಟೆಗಳಾಗಿರ್ಬೋದು, ಪಂಚಪತ್ರೆ ಉದ್ಧರಣೆ ಆಗಿರ್ಬೋದು, ಹಾಗೆ ಕದಲಾರತಿ ಆಗಿರ್ಬೋದು ಮತ್ತು ಘಂಟಾನಾದ ಮಾಡೋಕ್ಕೆ ಘಂಟೆ ಎಲ್ಲವನ್ನ ಕೂಡ ರೆಡಿ ಮಾಡಿ ಪೂಜೆಗೆ ಕೂತ್ಕೊಳ್ಬೇಕಾಗುತ್ತೆ. ಮತ್ತು ಮುಖ್ಯವಾಗಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಬಹಳಷ್ಟು ಜನ ಸಂಕಲ್ಪ ಮಂತ್ರವನ್ನು ಹಾಕಿ ಅಂತ ಕೇಳಿದ್ರಿ. ಹಾಗಾಗಿ ಈಗ ತಿಳಿಸುವಂಥ ಸಂಕಲ್ಪ ಮಂತ್ರವನ್ನು ನೀವು ಯಾವುದೇ ಬೇರೆ ಒಂದು ಪೂಜೆಗಳಿಗೂ ಕೂಡ ಬಳಸ್ಕೊಳ್ಬೋದು. ಅಂದರೆ ಆ ರೀತಿಯಲ್ಲೇ ಹೇಳಿಕೊಂಡು ಆ ವ್ರತದ ಅಥವಾ ಪೂಜೆಯ ಒಂದು ಹೆಸರನ್ನು ಬೇರೆ ನೀವು ಹೇಳ್ಕೊಳ್ಬೋದು. ಹಾಗಿದ್ರೆ ಮೊದಲು ಹೇಗೆ ಸಂಕಲ್ಪವನ್ನು ಮಾಡ್ಕೊಳ್ಬೇಕು, ಯಾವ ಸಂಕಲ್ಪ ಮಂತ್ರವನ್ನು ಹೇಳಬೇಕು ಅಂತ ನೋಡೋಣ. ಮೊದಲು ಪೂಜೆಯನ್ನು ಪ್ರಾರಂಭ ಮಾಡೋಕ್ಕೂ ಮುಂಚೆ ನಿಮ್ಮ ಕುಲದೇವರ ಪೂಜೆಯನ್ನು ಮಾಡಿಕೊಂಡು ಕುಲದೇವರನ್ನು ನೆನೆಸ್ಕೊಂಡೇ ನೀವು ಪೂಜೆಗೆ ಕೂರಬೇಕಾಗತ್ತೆ. ನಂತರ ದೇವತಾ ಸ್ಮರಣೆ, ಓಂ ಶ್ರೀ ಗುರುಭ್ಯೋ ನಮಃ ಹರಿ ಓಂ ಅಂತ ಹೇಳಿಕೊಂಡು ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ ಅಂತ ಹೇಳಿ ಗಣಪತಿಯನ್ನು ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ನಂತರ ನಿಮ್ಮ ಯಾವ ಗ್ರಾಮದ ದೇವತೆಗಳಿರುತ್ತೆ ಆ ಗ್ರಾಮ ದೇವತೆಗೂ ಕೂಡ ನೆನೆಸ್ಕೊಳ್ಬೇಕು. ಓಂ ಶ್ರೀ ಗ್ರಾಮ ದೇವತಾಭ್ಯೋ ನಮಃ ಅಂತ ಹೇಳ್ಕೊಂಡು ಗ್ರಾಮ ದೇವತೆಯನ್ನು ಕೂಡ ನೆನೆಸ್ಕೊಳ್ಬೇಕಾಗುತ್ತೆ. ನಂತರ ನಿಮ್ಮ ಇಷ್ಟ ದೇವರು, ಯಾವುದೇ ನಿಮ್ಮ ಇಷ್ಟ ದೇವರು ಇರಲಿ, ಆ ದೇವರ ನಾಮಸ್ಮರಣೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಈಗ ನಾನು ಉದಾಹರಣೆಗೆ ಹೇಳೋದಾದರೆ ಶ್ರೀನಿವಾಸ ಅಂತಂದರೆ ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಲಂ, ಈ ರೀತಿಯಲ್ಲೂ ಕೂಡ ಶ್ಲೋಕವನ್ನು ಹೇಳ್ಕೊಳ್ಬಹುದು. ಅಥವಾ ಓಂ ಶ್ರೀ ಇಷ್ಟದೇವತಾಭ್ಯೋ ನಮಃ ಅಂತೇಳಿ ಕೂಡ ನೀವು ನಿಮ್ಮ ಇಷ್ಟ ದೇವರನ್ನು ಮನಸ್ಸಿನಲ್ಲಿ ನೆನೆಸ್ಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಬೇಕಾಗುತ್ತೆ. ನಂತರ ದೀಪವನ್ನು ಬೆಳಗಿಸ್ಬೇಕು. ದೀಪವನ್ನು ಏಕಾರತಿಯಲ್ಲಾಗಿರಬಹುದು, ಹಾಗೆ ಗಂಧದ ಕಡ್ಡಿಯಲ್ಲಿ ದೀಪವನ್ನು ಹಚ್ಚಿ ಡೈರೆಕ್ಟಾಗಿ ಬೆಂಕಿ ಕಡ್ಡಿಯಲ್ಲಿ ದೀಪವನ್ನು ಹಚ್ಚಬಾರ್ದು. ದೀಪವನ್ನು ಹಚ್ಚಬೇಕಾದ್ರೆ ಹೇಳುವಂತಹ ಸರಳ ಮಂತ್ರವನ್ನು ಹೇಳ್ಕೊಂಡು ದೀಪವನ್ನು ಹಚ್ಚಿ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ. ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನಃ ದೀಪೋ ಮೇ ಹರತು ಪಾಪಾನಿ ದೀಪಜ್ಯೋತಿ ನಮೋಸ್ತುತೆ ಅಂತ ಹೇಳ್ಕೊಂಡು ದೀಪವನ್ನು ಹಚ್ಚಬೇಕು. ನಂತರ ನೀವು ಘಂಟಾನಾದವನ್ನು ಮಾಡಿ ಘಂಟೆ ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಅದರ ನಂತರ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಸಂಕಲ್ಪಕ್ಕೆ ಅಕ್ಷತೆ, ಹೂವು, ಹಾಗೆ ನಾಣ್ಯ ಮತ್ತು ಬಟ್ಟಲಡಿಕೆಯನ್ನು ನೀವು ಎಡಗೈಯಲ್ಲಿ ಇದೆಲ್ಲವನ್ನು ಇಟ್ಕೊಂಡು ಬಲಗೈಯನ್ನು ಮೇಲೆ ಮುಚ್ಚಿ ಬಲ ತೊಡೆಯ ಮೇಲೆ ಆ ಕೈಗಳನ್ನು ಇಟ್ಕೊಂಡು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗತ್ತೆ. ಸಂಕಲ್ಪದ ಮಂತ್ರ: ಶುಭ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹಕಲ್ಪೆ ವೈವತ್ಸವ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ಗೋದಾವರ್ಯ ದಕ್ಷಿಣೆ ತೀರೆ ಶಾಲಿವಾಹನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ಚಂದ್ರಮಾನೇನ ಈಗ ಯಾವ ಒಂದು ಸಂವತ್ಸರ ನಡೀತಿದೆ, ಕ್ರೋಧಿನಾಮ ಸಂವತ್ಸರ ಅಂತ ಹಾಕ್ಕೊಳ್ಬೇಕು. ಕ್ರೋಧಿನಾಮ ಸಂವತ್ಸರೆ ದಕ್ಷಿಣಾಯನೆ ವರ್ಷ ಋತು ಭಾದ್ರಪದ ಮಾಸೆ ಶುಕ್ಲಪಕ್ಷೆ ತೃತೀಯಾಯಾಮ್ ಶುಭ ತಿಥೌ. ಯಾವ ವಾರ ಅಂದರೆ ಈಗ ಶುಕ್ರವಾರ ಆಗಿರೋದ್ರಿಂದ ಶುಕ್ರವಾಸರೆ ಅಂತ ಹೇಳ್ಕೊಳ್ಬೇಕು. ಸೋಮವಾರ ಆಗಿದ್ದರೆ ಸೋಮವಾಸರೆ. ಈ ರೀತಿಯಾಗಿ ನೀವು ವಾರಗಳನ್ನು ಬದಲಾಯಿಸ್ಕೊಳ್ಬೇಕಾಗತ್ತೆ. ನಂತರ ಶುಭ ನಕ್ಷತ್ರೆ ಶುಭ ಯೋಗೆ ಶುಭಕರಣೆ ಏವಂ ಗುಣವಿಶೇಷಣ ವಿಶಿಷ್ಟಾಯಾಮ್ ಶುಭತಿಥೌ ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮ ಮೋಕ್ಷಾಖ್ಯ ಚತುರ್ವಿಧ ಪುರುಷಾರ್ಥ ಸಿದ್ಧ್ಯರ್ಥಂ ಸ್ತ್ರೀ ಪುತ್ರ ಪೌತ್ರ ಧನ ವಿದ್ಯಾ ಜಯ ಕೀರ್ತಿ ಆಯುರಾರೋಗ್ಯ ಅಖಿಲಾಭೀಷ್ಟ ಸಿದ್ಧ್ಯರ್ಥಂ ಸತ್ಸಂತಾನ ಚಿರಕಾಲ ಸೌಮಂಗಲ್ಯ ಸಿದ್ಧ್ಯರ್ಥಂ ಜ್ಞಾನ ಭಕ್ತಿ ವೈರಾಗ್ಯ ಸಿದ್ಧ್ಯರ್ಥಂ ಪರಮಾತ್ಮನಿ ಅಚಲ ಭಕ್ತಿ ಸಿದ್ಧ್ಯರ್ಥಂ ವರ್ಷೇ ವರ್ಷೇ ಕರ್ತ್ಯ ಏತದ್ವರ್ಷ ಪ್ರಯುಕ್ತ ಶ್ರೀ ಸ್ವರ್ಣಗೌರಿ ಶ್ರೀ ಪಾರ್ವತಿ ಸಮೇತ ಪರಮೇಶ್ವರ ಪ್ರೇರಣೆಯ ಶ್ರೀ ಸ್ವರ್ಣಗೌರಿ ಧ್ಯಾನ ಆವನಾಹಾದಿ ಶ್ರೀ ಸ್ವರ್ಣಗೌರಿ ಧ್ಯಾನಾವಾಹನಾದಿ ಷೋಡಶೋಪಚಾರ ಪೂಜನಾಂಚ ಕರಿಷ್ಯೆ ಅಂತ ಪೂರ್ತಿ ಮಂತ್ರವನ್ನು ನೀವು ಸಂಕಲ್ಪಕ್ಕೆ ಹೇಳ್ಕೊಳ್ಬೇಕಿದ್ರೆ ಇದರಲ್ಲೇ ಎಲ್ಲ ಇದೆ ನಿಮಗೆ. ನೀವೇನು ಕೇಳ್ಕೊಳ್ಬೇಕು ಅನ್ನೋದೇ ಇಲ್ಲ, ಎಲ್ಲ ಇದೆ. ಇದನ್ನು ಬರೆದು ಕೂಡ ಹಾಕಿದ್ದೀನಿ, ನೀವು ಇದನ್ನು ನೋಡಿಕೊಂಡು ಹೇಳ್ಕೊಳ್ಬಹುದು ಅಥವಾ ಕೇಳಿ ನೀವು ಅಕ್ಷತೆ ಹೂವನ್ನು ತುಳಸಿಯನ್ನು ಬಿಡಬಹುದು. ನನ್ನ ಮುಂದಿನ ವಿಡಿಯೋದಲ್ಲಿ ಪೂರ್ತಿಯಾಗಿ ಪೂಜಾ ವಿಧಾನ ಹೇಗೆ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತೀನಿ. ನೀವು ಇದೇ ಪ್ರಕಾರವಾಗಿ ಸಂಕಲ್ಪವನ್ನು ಮಾಡಿಕೊಂಡು ಮಹಾಗಣಪತಿ ಹೆಸರಲ್ಲಿ ಸಂಕಲ್ಪ ಮಾಡ್ಕೊಳ್ಬೇಕು ಅಷ್ಟೇ. ಹಾಗೆ ಮುಂದೆ ಪೂಜಾ ವಿಧಾನವನ್ನು ತೋರಿಸ್ಕೊಡ್ತೀನಿ. ಇದೇ ಪ್ರಕಾರವಾಗೂ ಕೂಡ ಗಣೇಶನಿಗೂ ಕೂಡ ಪೂಜೆಯನ್ನು ಮಾಡ್ಕೊಳ್ಬಹುದು ಅಥವಾ ವರಮಹಾಲಕ್ಷ್ಮಿಗೂ ಕೂಡ ಪೂಜೆಯನ್ನು ಮಾಡ್ಕೊಳ್ಬಹುದು. ಒಟ್ಟಿನಲ್ಲಿ ಎಲ್ಲ ದೇವರ ಒಂದು ಪೂಜೆಯನ್ನು ಮಾಡಿಕೊಂಡ್ರೆ ಇದೇ ರೀತಿ ಸಂಕಲ್ಪವನ್ನು ಮಾಡಿಕೊಂಡು ನೀವು ಷೋಡಶೋಪಚಾರ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ನನ್ನ ಮುಂದಿನ ವಿಡಿಯೋದಲ್ಲಿ ಷೋಡಶೋಪಚಾರ ಪೂಜೆ ಜೊತೆಗೆ ವ್ರತದ ದಾರಕ್ಕೆ ಹದಿನಾರು ಗಂಟುಗಳನ್ನು ಹಾಕಿ ಯಾವ ಒಂದು ಮಂತ್ರವನ್ನು ಹೇಳ್ಕೊಂಡು ದಾರವನ್ನು ಕಟ್ಕೊಳ್ಬೇಕು, ಹಾಗೆ ಯಾವ ರೀತಿ ವ್ರತದ ದಾರಕ್ಕೆ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ ಮತ್ತು ಸರಳವಾಗಿ ಹೇಳಬೇಕಾದಂಥ ವ್ರತಕಥೆ ಏನು ಎಲ್ಲದರ ಮಾಹಿತಿಯನ್ನು ಮುಂದಿನ ಭಾಗ ಎರಡರಲ್ಲಿ ತಿಳಿಸ್ಕೊಡ್ತೀನಿ. ಹಾಗಿದ್ರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.